ಡೇಟ್ ನನಗೆ ನೆನಪಿಲ್ಲ, ಅದು ಸುಮಾರು 3 ತಿಂಗಳ ಹಿಂದೆ, ಈ ಘಟನೆ ಆದ 3 ತಿಂಗಳ ಹಿಂದೆ ಇದೇ ಕಾರ್ತಿಕ್ ಯಾರು ಕಂಪ್ಲೇಂಟರ್ಸ್ ಇದ್ದಾನೆ ಈಗ ಅಲ್ಲಿ ಪೆನ್ ಡ್ರೈವ್ನ ಕಥಾನಾಯಕ ಆತನ ಹೆಂಡತಿಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ, ಅದು ಒಂದು ಪಾರ್ಟ್. ಅದು ಎರಡನೇ ಪಾರ್ಟ್ ಅಂತಂದರೆ, ಈಗ ನಮಗೆ ಮೇನ್ ಇಂಪಾರ್ಟೆಂಟ್ ಅಂತಂದರೆ SIT ಅನ್ನು ನಾನು ಭಾಳ ಗೌರವವಾಗಿ ಸ್ವಾಗತವನ್ನು ಮಾಡಿದೆ ನಾನಲ್ಲಿ. ಅಲ್ಲಿ ಎರಡು ಶಬ್ದಗಳಲ್ಲಿ, ಒಂದು ಲೈಂಗಿಕ ದೌರ್ಜನ್ಯ ಮಾಡಿದವರ ವಿರುದ್ಧ ಕ್ರಮ, ಮತ್ತೆ ಪೆನ್ ಡ್ರೈವ್ ಹಂಚಿಕೆ ಮಾಡಿರೋರ ವಿರುದ್ಧ ಕ್ರಮ ಅಂತಂತೇಳಿ ಎರಡು ಪದಗಳನ್ನು ಬರೆದು ಪತ್ರ ಬರೆದ ಮೇಲೆ SIT constitute ಆಯಿತು. SIT constitute ಆದಮೇಲೆ ಇಡೀ ರಾಜ್ಯಾದ್ಯಂತ ಪೆನ್ ಡ್ರೈವ್ನ ಸುರಿಮಳೆನೇ ಸ್ಟಾರ್ಟ್ ಆಗೋಯ್ತಲ್ಲಿ. ಎಲ್ಲ ವಿಡಿಯೋಗಳು ಹೊರಗಡೆ ಬಂದು. ಅಲ್ಲಿ ಒಂದು ಖಾಸಗಿ ಚಾನೆಲ್ನಲ್ಲಿ ಹೇಳಿದ್ರು, ಅಲ್ಲಿ ನಮ್ಮ ಬಳಿ 2 ಪೆನ್ ಡ್ರೈವ್ ಇದೆ, ನಾಳೆ ಬೆಳಿಗ್ಗೆ ಅವ್ರು ಬ್ಲರ್ ಮಾಡಿ ಬಿಟ್ಟಿಲ್ಲ ಅಲ್ಲಿ, ನಾನು ಬ್ಲರ್ ಮಾಡಿಬಿಡ್ತೀನಿ ನಾನಲ್ಲಿ, ಮುಂದೆ ಎಕ್ಸಾಕ್ಟ್ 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 ಹಾಕಿ ಎಲ್ಲ ಹೇಳಿದ್ರು ಅಲ್ಲಿ. ಒಂದು ನಾನು ಯಾಕೆ ಹೇಳ್ತೇನೆ, ನಾನು ಒಂದು ರೀತಿ ಸಂತ್ರಸ್ತ ವ್ಯಕ್ತಿ ನಾನಲ್ಲಿ, ನನ್ನ ಮೇಲೂ ಕೂಡ ಹನಿ ಟ್ರ್ಯಾಪ್ ಪ್ರಯೋಗ ಆಗಿತ್ತು ನನ್ನ ಮೇಲೆ. ಈ ಸಂದರ್ಭದಲ್ಲೇ ಹನಿ ಟ್ರ್ಯಾಪ್ ಪ್ರಯೋಗ ಆದಾಗ ನಾನು ಆಕೆಯನ್ನು ಬಂಧಿಸಬೇಕು ಅಂತೇಳಿ ವಿಡಿಯೋ ಕಾಲ್ ಮಾಡಿ, ಅಶ್ಲೀಲ ವಿಡಿಯೋವನ್ನು ವಿಡಿಯೋ ಕಾಲ್ ಮಾಡಿ, ಬೆತ್ತಲೆ ವಿಡಿಯೋವನ್ನು ಮಾಡಿ ನನಗೆ ಟ್ರ್ಯಾಪ್ ಮಾಡಕ್ಕೆ ಪ್ರಯತ್ನ ಪಟ್ಟರು. ಅದರಲ್ಲಿ ವಿಫಲರಾದರು. ಅವರ ವಿರುದ್ಧವಾಗಿ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ FIR ಆಯ್ತದು.
ಯಾರು ಮಾಡಿದ್ ಸರ್ ಹನಿ ಟ್ರ್ಯಾಪ್? ಯಾರು ಮಾಡಿದ್?
ಒಂದು ಗ್ಯಾಂಗು ನನ್ನ ಮೇಲೆ.
ಅಲ್ಲಲ್ಲ, ಯಾರು ಮಾಡಿದ್ದು? ಅಲ್ಲ ಸರ್, ಈಗ ನೀವು ದೂರ್ ನೀಡ್ ಈಗ ಹೇಳ್ತಾ ಇದ್ರಿ, ಆರೋಪ ಮಾಡ್ತಾ ಇದ್ದೀರಿ.
ಸರ್ ದಯಮಾಡಿ ನಾನು ಹೇಳಿ ಫಸ್ಟ್ ಕೇಳಿಸ್ಕೊಳ್ಳಿ ನೀವು, ನಿಮ್ಗೆ ಬೇಕಾ ಆಮೇಲೆ ತಗೊಳ್ಳಿ, ಮಧ್ಯೆ ಮಾತಾಡಿ ಇಷ್ಟವಾಗಿ ಮತ್ತೆ ಡೈವರ್ಟ್ ಆಗೋದು ಬೇಡ, ಸಬ್ಜೆಕ್ಟ್ ಅಲ್ಲಲ್ಲ ಮಾತು.
ಅಲ್ಲ, ಡೈವರ್ಟ್ ಅಲ್ಲ. ಆ ಪ್ರಶ್ನೆಗೆ ನೀವು ಹೇಳುವ ಪ್ರಶ್ನೆಗೆ ನೀವು ಹೇಳ್ತಿರುವ
ಇಲ್ಲಿ ಕೇಳಿ, ನಮಗೆ ಕಂಟೆಂಟ್ಸ್ ಮರ್ತೋಯ್ತದೆ ಆಮೇಲೆ.
ಸರ್, ಈಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ನೀವ್ ಏನ್ ಹೇಳ್ತಾ ಇದ್ದೀರಲ್ಲ ಸರ್, ಒಂದ್ ನಿಮಿಷ ಕೇಳಿ.
ಸರ್ ವೇಗು ಹೊಟ್ಟೋಗ್ತದಲ್ಲಿ
ನೀವೇನ್ ಹೇಳ್ತಾ ಇದ್ದೀರಲ್ಲ,
ಸರ್, ಡೇಟು ಟೈಮಿಂಗ್ಸ್ ಎಲ್ಲ ಬೇಕಾ ನಿಮ್ಗೆ ಕಾಪಿ ಕೊಡ್ತೀನಿ ನಾನಲ್ಲಿ.
ಅಲ್ಲಲ್ಲ, ನೀವು ನಿಮಗ್ ಬೇಕಾದದ್ದು ಅಂತ ಹೇಳೋದಲ್ಲ ಸರ್.
ನೀವು ನಾವು ಹೇಳೋದನ್ನ ಫಸ್ಟ್ ಕೇಳಿ ಸರ್, ಆಮೇಲೆ ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ ನಿಮಗೆ ನಾನು.
ಒಂದ್ ನಿಮಿಷ ಕೇಳ್ತೀವಿ, ಒಂದ್ ನಿಮಿಷ ಕೇಳ್ತೀವಿ. ನೀವೇನ್ ಹೇಳಿದಿರಲ್ಲ ಅದಕ್ಕೆ ಉಪ ಪ್ರಶ್ನೆಯಾಗಿ ಕೇಳ್ತಾ ಇರೋದು.
ಯಾರು ಅದನ್ನ ನಾನು ಕೊಡ್ತೀನಿ, ಈಗ ಫಸ್ಟ್ ಕಂಪ್ಲೀಟ್ ಮಾಡ್ತೀನಿ ನಿಮ್ಗೆ. ಅಲ್ಲಿ ಕಂಪ್ಲೀಟ್ ಮಾಡಿ ಹನಿ ಟ್ರಾಪ್ ಅಂದ್ರೆ ನೇರವಾಗಿ ನನ್ನ ಯಾರು ಫಿಸಿಕಲ್ ಟಚ್ ಮಾಡಲಿಲ್ಲ ಅಲ್ಲಿ.
ಈಗ ನಿಮ್ಮ ಮೇಲೆ ಹನಿ ಟ್ರಾಪ್ ಆಯ್ತು ಅಂತ ಹೇಳ್ತೀರಿ, ಯಾರು ಮಾಡಿದ್ರು?
ವಿಡಿಯೋ ಕಾಲ್ ಮಾಡಿ ನನ್ನ ಮೇಲೆ ಹನಿ ಟ್ರಾಪ್ ಮಾಡಕ್ ಪ್ರಯತ್ನ ಪಟ್ಟರು ವಿಫಲರಾದ್ರು ಅಂತ ಹೇಳ್ತೀನಿ ನಾನು ಇಲ್ಲಿ. ಪ್ರಯತ್ನ ಪಟ್ಟರು ವಿಫಲರಾದ್ರು. ಅದು ಒಂದು ರಾಜಕೀಯ ಷಡ್ಯಂತ್ರ ಅದು. ಅದರಿಂದ ತಪ್ಪಿಸ್ಕೊಳಕ್ಕೆ ಏನ್ ಮಾಡಿದ್ರು, ನಾನು ಯಾವಾಗ FIR ಮಾಡಿದ್ನು, ಅವ್ರು ಅರೆಸ್ಟ್ ಮಾಡಿಸ್ಬೇಕಂತ ಮಾಡಿದ್ನು ನಾನಲ್ಲಿ. ಅದರಿಂದ ತಪ್ಪಿಸ್ಕೊಳಕ್ಕೆ ಏನ್ ಮಾಡಿದ್ರು, ನನ್ನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಆಯ್ತದು. ಆ ಸಂದರ್ಭದಲ್ಲಿ ನಾನು ಆ ಸ್ಥಳದಲ್ಲೇ ಇಲ್ಲ ಅಲ್ಲಿ, ಅದಕ್ಕೆಲ್ಲ ಸಾಕ್ಷಿಗಳು ಕೊಟ್ಟು ದಾಖಲೆ ಕೊಟ್ಟು ಅದಾಯ್ತಲ್ಲಿ. ಮತ್ತೆ ಬೇರೆ ನನ್ನ ಮೇಲೆ ಇನ್ನೊಂದು 354A case ಆಯ್ತಲ್ಲಿ, ಅದು ಇನ್ವೆಸ್ಟಿಗೇಷನ್ ಅದೇನೋ ಒಂದು ಆಗಿದೆ ಅದರಲ್ಲಿ. ಯಾಕೆಂದ್ರೆ ನಾವು ಆ ಸ್ಥಳದಲ್ಲೇ ಇರ್ತಿಲ್ಲ, ಏನೋ ಅದೊಂದು ಆಗಿದೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಯಾವ ಯಾವ ಹಂತದಲ್ಲಿ ನನ್ನ ಹೋರಾಟವನ್ನು ಕಟ್ಟಾಕ್ಬೋದು ಅನ್ನೋದಕ್ಕೆ ಒಂದು ಪ್ರಮುಖ ಸಾಕ್ಷಿಯನ್ನು ನಿಮ್ಮ ತಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನಲ್ಲಿ. ಈಗ ನಾನು ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ, ಇಲ್ಲ ಸರ್ಕಾರದ ವಿರುದ್ಧ ಅಲ್ಲ, ಸತ್ಯ ಧರ್ಮದ ನ್ಯಾಯದ ಪರವಾಗಿ ನಾನು ಹೋರಾಟವನ್ನು ಮಾಡ್ತಾ ಇದ್ದೀನಿ. ನಾನು ವಕೀಲರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ, ಪಕ್ಷಾತೀತವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀನಿ. ನಾನಲ್ಲಿ ಸಂದರ್ಭ ಬಂದಾಗ ಪಕ್ಷದ ಹೆಸರನ್ನು ಹೇಳ್ಬೇಕಾಗ್ತದೆ, ಹೇಳ್ತೇನೆ ಅಲ್ಲಿ. ಈಗ ಪಕ್ಷದ ಪ್ರತಿನಿಧಿ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರ ಬರೆದ ನಂತರ ಏನು SIT constitute ಆಯಿತು. ಅಲ್ಲಿ ಕಾನ್ಸ್ಟಿಟ್ಯೂಟ್ ಆದ ತಕ್ಷಣ ಅಲ್ಲಿ ಚುನಾವಣೆಯ ದಿವಸ ಒಂದು FIR ಆಗ್ತದೆ ಅಲ್ಲಿ ನವೀನ್ ಗೌಡ ಮತ್ತು ಇತರರ ವಿರುದ್ಧವಾಗಿ. ಅದರಲ್ಲಿ A1 Karthik ಏನೋ ಇದಾನಲ್ಲಿ, ಅದರಲ್ಲಿ ನವೀನ್ ಗೌಡ A1, A2 Karthik ಮತ್ತು ಪುಟ್ಟರಾಜು ಮತ್ತು ಇನ್ನು ಯಾರೋ ಒಬ್ರು ಇದಾರಲ್ಲಿ FIR ಆಗ್ತದೆ ಅಲ್ಲಿ. ಆಗ ಈ ಲೈಂಗಿಕ ದೌರ್ಜನ್ಯದ ಮೇಲೆ ಯಾವುದೇ FIR ಆಗಿತ್ತಿಲ್ಲ. FIR ಆಗಿದ್ದು ಫಸ್ಟು ಪೆನ್ ಡ್ರೈವ್ ಹಂಚಿಕೆ ಮಾಡಿರೋರ ಮೇಲೆ. ಸೊ FIR ಆದ ನಂತರ ಆ FIRನ SITಗೆ ವರ್ಗಾವಣೆ ಮಾಡಿ, SIT constitute ಆಯ್ತಲ್ಲ, ಸರ್ಕಾರ SIT ರಚನೆಯನ್ನು ಮಾಡ್ತು. ಅಲ್ಲಿ ರಚನೆ ಮಾಡಿದ ತಕ್ಷಣ 3 ದಿವಸಗಳ ನಂತರ ಲೈಂಗಿಕ ದೌರ್ಜನ್ಯ ಕೇಸ್ ಆಗ್ತದೆ ಅಲ್ಲಿ ಹೊಳೆನರಸೀಪುರ ಟೌನ್ ಪಟ್ಟಣ ಠಾಣೆಯಲ್ಲಿ. ಆ ಪ್ರಕರಣವನ್ನು ಮಾತ್ರ SITಗೆ ವರ್ಗಾವಣೆ ಮಾಡ್ತಾರೆ ಸರ್ಕಾರ ಅಲ್ಲಿ. ಆದರೆ ಪೆನ್ ಡ್ರೈವ್ ಹಂಚಿಕೆ ಮಾಡಿರೋರ ಮೇಲೆ 3 ದಿವಸ ಮೊದಲೇ ಆಗಿರೋ FIR ಅನ್ನು ಇವತ್ತರೆಗೂ ಕೂಡ ಸರ್ಕಾರ ಅದನ್ನು SITಗೆ ವರ್ಗಾವಣೆ ಮಾಡಲೇ ಇಲ್ಲ. ಅಲ್ಲಿ ಸರ್ಕಾರದ ಮೊದಲ ವೈಫಲ್ಯ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.